ಹಾಯ್ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಸಹ ತುಂಬ ಬಿಂದಾಸ್ ಆಗಿದ್ದೀನಿ. Welcome to Priya Prapancha YouTube channel. ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವ್ರಿಗೆಲ್ಲ ನನ್ನ ಕಡೆಯಿಂದ ಧನ್ಯವಾದ. ಪಟ್ಟಂತ ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಸ್, ರಾಜ್ಯ ಸರ್ಕಾರ ಮಹಿಳೆಯರಿಗೆ ಗುಡ್ ನ್ಯೂಸನ್ನು ಕೊಟ್ಟಿದೆ. ಆ ಗುಡ್ ನ್ಯೂಸ್ ಏನು ಎತ್ತ ಅಂತ ಕೇಳೋಕ್ಕೂ ಮುನ್ನ ನೀವೇನಾದರೂ ವಿಡಿಯೋ ಎಗರ್ಸ್ಕೊಂಡು ಹೋಗಿ, ಅಂದರೆ ಓಡಿಸ್ಕೊಂಡು ಓಡಿಸ್ಕೊಂಡು ಹೋದರೆ ಅದು ಏನು ಎತ್ತ ಅಂತ ನಿಮಗೆ ಗೊತ್ತಾಗಲ್ಲ. ವಿಡಿಯೋ ಅಪ್ ಟು ಸ್ಟಾರ್ಟಿಂಗಿಂದ ಎಂಡ್ ತನಕ ವಿಡಿಯೋ ನೋಡಿ, ಆ ರಾಜ್ಯ ಸರ್ಕಾರ ಮಹಿಳೆಯರಿಗೆ ಏನು ಗುಡ್ ನ್ಯೂಸ್ ಕೊಟ್ಟಿದೆ ಅಂತ ನಿಮಗೆ ತಿಳಿಯುತ್ತೆ. ಎಸ್, ಹೌದು, ರಾಜ್ಯ ಸರ್ಕಾರ ಈಗಾಗಲೇ ಮಹಿಳೆಯರಿಗೆ ಡಬಲ್ ಧಮಾಕನೇ ಕೊಟ್ಟಿದೆ. ಬಸ್ ಫ್ರೀ ಕೊಟ್ಟಿದೆ, ಅನ್ನಭಾಗ್ಯ ಕೊಟ್ಟಿದೆ, ಗೃಹಲಕ್ಷ್ಮಿ ಕೊಟ್ಟಿದೆ, ಯುವ ನಿಧಿ ಕೊಟ್ಟಿದೆ, ಶಕ್ತಿ ಯೋಜನೆ ಅಂತ 5 ಗ್ಯಾರಂಟಿಗಳನ್ನ ಕೊಟ್ಟಿದೆ ಅಲ್ವಾ ರಾಜ್ಯ ಸರ್ಕಾರ. ಈ 5 ಗ್ಯಾರಂಟಿಗಳನ್ನ ಈ ವಿಪಕ್ಷ ನಾಯಕರ, ಅಂದರೆ ವಿಪಕ್ಷ ಅಂದ್ರೆ ನಿಮಗೆ ಗೊತ್ತಾಗಿರುತ್ತೆ, JDS ಆಗಿರ್ಬೋದು, BJP ಆಗಿರೋದು, ಇವರು siddaramaiah ಸರ್ ಈ ಗ್ಯಾರಂಟಿ ಯೋಜನೆಗಳನ್ನ ಇವರು ನಿಲ್ಲಿಸ್ಬಿಡ್ತಾರೆ, ಮುಂದುವರಿಸ್ಕೊಂಡು ಹೋಗಲ್ಲ ಅಂತ ಎಲ್ಲ ಮಾತಾಡ್ತಾ ಇದ್ದಾರೆ. ಬಟ್ ಆದರೆ ಈ ರಾಜ್ಯ ಸರ್ಕಾರದಲ್ಲಿ siddaramaiah ಸರ್ ಇಷ್ಟೇ ಹೇಳಿರೋದು, ನಾನು ಯಾವುದೇ ಕಾರಣಕ್ಕೂ ಈ ಗ್ಯಾರಂಟಿ ಯೋಜನೆಗಳನ್ನ ಸ್ಟಾಪ್ ಮಾಡೋದಿಲ್ಲ, ನಾನು ಅದಕ್ಕೆ ಅಂತಾನೆ ಮೊನ್ನೆ ಬಜೆಟಲ್ಲೂ ಸಹ ಮನ್ನಣೆ ಮಾಡಿದ್ದೀನಿ. 55,000 ಕೋಟಿನ ನಾನು ಈ ಬಜೆಟಲ್ಲಿ ಈ ಗ್ಯಾರಂಟಿ ಯೋಜನೆಗಳಿಗೆ ಅಂತಾನೆ ನಾನು ಮಂಡಿಸಿದ್ದೀನಿ ಅಂತಾನೂ siddaramaiah ಸರ್ ಹೇಳಿದ್ದಾರೆ. ಇದೆಲ್ಲ ಗೊತ್ತಿದ್ರೂ ಈ ವಿಪಕ್ಷ ತಂಡದವರು JDS BJP ಅವರೆಲ್ಲ ಇವರು ಈ ಗ್ಯಾರಂಟಿ ಯೋಜನೆಗಳನ್ನ ಸ್ಟಾಪ್ ಮಾಡಿಬಿಡ್ತಾರೆ, ಇವ್ರ ಕೈಯಲ್ಲಿ ಮುಂದುವರ್ಸೋಕ್ಕಾಗಲ್ಲ ಅಂತ ಏನೋ ಒಂದು ಕೆಣಕ್ತಾ ಇದ್ದಾರೆ, ಏನೋ ಒಂದು ಪೀಕ್ತಾನೆ ಇದ್ದಾರೆ. ಬಟ್ ಆದರೂ ಇದಕ್ಕೆ ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿರೋ ನಮ್ಮ siddaramaiah ಸರ್ ಅವರು ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆನೂ ಬರ್ತಾನೆ ಇದೆ, ಈ ಅನ್ನಭಾಗ್ಯನೂ ಬರ್ತಾನೆ ಇದೆ. ಈಗಾಗ್ಲೇ ಒಂದು 7 ಕಂತು ಬಂದಿರ್ಬೋದು, 8ನೇ ಕಂತಿಗೆ ನೀವೆಲ್ಲ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿದ್ರೆ ಮಾತ್ರ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಬರುತ್ತೆ ಅಂತ ನಿನ್ನೆ ವಿಡಿಯೋದಲ್ಲಿ ತಿಳಿಸಿದ್ದೆ. ಯಾರೆಲ್ಲ ಅಪ್ಡೇಟ್ ಮಾಡಿಲ್ವೋ ಅವರೆಲ್ಲ ಬೇಗನೆ ಹೋಗಿ ಅಪ್ಡೇಟ್ ಮಾಡ್ಕೊಳ್ಳಿ. ಈಗ ಮಹಿಳೆಯರಿಗೆ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ, ನಿಮಗೆಲ್ಲರಿಗೂ ಸ್ಮಾರ್ಟ್ ಮೊಬೈಲ್ ಫೋನ್ನ ಗಿಫ್ಟಾಗಿ ಕೊಡ್ತೀನಿ ಅಂತ siddaramaiah ಸರ್ ಹೇಳ್ತಾ ಇದ್ದಾರೆ. ಅದು ಯಾವ ಥರ ನಾವು ಆ ಸ್ಮಾರ್ಟ್ ಮೊಬೈಲ್ ಫೋನ್ನ ಪಡ್ಕೋಬೇಕಂದ್ರೆ ನಾವು ಯಾವ ಥರ ಅಪ್ಲಿಕೇಶನ್ಸ್ ಹಾಕಬೇಕು, ನಾವು ಯಾವ ಥರ ಅದನ್ನ ಪಡ್ಕೋಬೇಕು ಅನ್ನೋದನ್ನ ವಿಡಿಯೋ ಸ್ಕಿಪ್ ಮಾಡ್ದಿರ ನೋಡಿದ್ರೆ ನಿಮಗೆ ವಿಡಿಯೋದಲ್ಲಿ ಸಿಗ್ತಾ ಇರತ್ತೆ ವೀಕ್ಷಕರೇ. ಎಸ್, ಮುಖ್ಯಮಂತ್ರಿಗಳು ಒಂದೇ ಮಾತು ಹೇಳ್ತಾ ಇರೋದು ಏನಪ್ಪ ಅಂದರೆ, ನಾನು CM ಆಗಿರೋ ತನಕ ಈ ಗ್ಯಾರಂಟಿ ಯೋಜನೆಗಳನ್ನ ನಾನು ಎಂದಿಗೂ ಸಹ ಸ್ಟಾಪ್ ಮಾಡೋದಿಲ್ಲ. ಇದೇನು ನಾನು ಬಜೆಟಲ್ಲಿ 55,000 ಕೋಟಿ ಈ ಯೋಜನೆಗಳಿಗೆ ನಾನು ಮಂಡಿಸಿದಿನೋ ಅದು ನಾನು 5 ವರ್ಷನೂ ಸತತವಾಗಿ ನಾನು ನಿಮ್ಮೊಂದಿಗೆ ಇರ್ತೀನಿ. ನಾನು ನಿಮಗೆ ಈ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಉಚಿತ ಅಕ್ಕಿ ಭಾಗ್ಯ ಆಗಿರ್ಬೋದು, ಈ ಶಕ್ತಿ ಯುವನಿಧಿ ಆಗಿರ್ಬೋದು, ಬಸ್ ಫ್ರೀ ಆಗಿರ್ಬೋದು, ಯಾವುದೇನೋ ನಾನು ಕರೆಂಟ್ ಫ್ರೀ ಆಗಿರ್ಬೋದು, ಇದ್ಯಾವುದನ್ನು ನಾನು ಸ್ಟಾಪ್ ಮಾಡಲ್ಲ. ನಾನು ಮುಖ್ಯಮಂತ್ರಿ ಆಗಿರೋ ತನಕ, ನನ್ನ ಸರ್ಕಾರ, ನನ್ನ ರಾಜ್ಯ ಸರ್ಕಾರ ನಡೆಯೋ ತನಕ ನಾನು ಎಂದಿಗೂ ಇದನ್ನ ಸ್ಟಾಪ್ ಮಾಡಲ್ಲ. ಕೊಟ್ಟಿರೋ ಮಾತು ನಾನು ಹಿಂಪಡೆಯೋದು ನನ್ನ ಜೀವಮಾನದಲ್ಲೇ ಇಲ್ಲ ಅಂತ ಮುಖ್ಯಮಂತ್ರಿಗಳು ನಮಗೆ ಹೇಳ್ತಾ ಇದ್ದಾರೆ. ಎಸ್ ವೀಕ್ಷಕರೇ, ನಾನು ಆಗಲೇ ಹೇಳ್ದಂಗೆ ಉಚಿತ ಸ್ಮಾರ್ಟ್ ಮೊಬೈಲ್ ಫೋನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿದೆ. ಯಾರಿಗೆಲ್ಲ ಸಿಗುತ್ತೆ ಅಂತ ನೀವಾಗಲೇ ಟೆನ್ಷನ್ ತಗೊಂಡಿರ್ಬೋದು ಫಸ್ಟಿಂದ ವಿಡಿಯೋ ನೋಡಿದವರು. ಇದು ಎಲ್ಲ ಮಹಿಳೆಯರಿಗೂ ಸಿಗಲ್ಲ. ಅಂಗನವಾಡಿ ಕಾರ್ಯಕರ್ತರಿಗೆ, ಅಂಗನವಾಡಿ ಸಹಾಯಕರಿಗೆ ಮಾತ್ರ ಈ ಸ್ಮಾರ್ಟ್ ಮೊಬೈಲ್ ಫೋನ್ನ ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಕೊಡ್ಬೇಕಂದ್ರೆ ಎಲ್ಲಿಂದ ತರಬೇಕಲ್ಲ. ಈ ಸ್ಮಾರ್ಟ್ ಮೊಬೈಲ್ ಫೋನ್ಗೆ ಅಂದ್ಬಿಟ್ಟು ಎಷ್ಟೊಂದು ದುಡ್ಡನ್ನ ವೆಚ್ಚ ಮಾಡಿದ್ದಾರೆ ಅಂದರೆ 90,000 ಕೋಟಿನ ಎಲ್ಲ ಎಷ್ಟು ನಮ್ಮ ರಾಜ್ಯದಲ್ಲಿ ಅಂಗನವಾಡಿ ಟೀಚರ್ಸ್ ಅಂಡು ಹೆಲ್ಪರ್ಸ್ ಇದ್ದಾರೋ ಅವ್ರಿಗೆಲ್ಲರಿಗೂ ಮೊಬೈಲ್ನ, ಸ್ಮಾರ್ಟ್ ಮೊಬೈಲ್ನ ಕೊಡ್ತಾ ಇದ್ದಾರೆ. ಈಗಾಗಲೇ ಕೊಟ್ಟಿದ್ದಾರೆ. ಇನ್ನೂ ಯಾರಿಗೆಲ್ಲ ಸಿಕ್ಕಿಲ್ವೋ ಅವ್ರಿಗೆಲ್ಲ ನಾನು ಸ್ಮಾರ್ಟ್ ಮೊಬೈಲ್ ಫೋನ್ನ ಕೊಡ್ತೀನಿ ಅಂತ siddaramaiah ಸರ್ ಹೇಳಿದ್ದಾರೆ. ಇದಕ್ಕೆ ಎಷ್ಟು ಮೊಬೈಲ್ಸ್ನ ತಗೊಂತಿದ್ದಾರೆ ಅಂತ ಹೇಳೋದು ಕ್ಲಾರಿಟಿ ಇನ್ನೂ ಇಲ್ಲ. ತಿಳ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಬೇಕಾದರೆ ಸಿಗ್ತೀನಿ. ಇದರ ಜೊತೆಗೆ ಅಂಗನವಾಡಿಯವರು ಇನ್ನೊಂದನ್ನ ಕೇಳ್ಕೊಂಡಿದ್ರು, ನಮ್ಗೀಗಾಗಲೇ ಏನು ಸಂಬಳ ಬರ್ತಿದೆಯೋ ಅದರ ಜೊತೆಗೆ ನಮಗೊಂದು 2,000 ರೂಪಾಯಿನ ಹೆಚ್ಚು ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಅದನ್ನು ಸಹ ಅವರು ಪ್ರೂವ್ ಮಾಡ್ಕೊಂಡಿದ್ದಾರೆ, ಅಂದರೆ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ನಾನು ಖಂಡಿತ ನಿಮಗೂ ಟೀಚರ್ಸ್ಗೂ ಮಾಡ್ತೀನಿ ಮತ್ತು ಹೆಲ್ಪರ್ಸ್ಗೂ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಯಾವಾಗ ಮಾಡ್ತೀನಿ ಅಂತ ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ. ಸಿಕ್ಕಿದ ಮೇಲೆ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಎಸ್ ವೀಕ್ಷಕರೇ, ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ಗೃಹಿಣಿಯರಿಗೆ ಗುಡ್ ನ್ಯೂಸ್ ಏನಪ್ಪ ಅಂತ ನಾನು ತಿಳಿಸ್ಕೊಟ್ಟಿದ್ದೀನಿ. ನೀವು ವಿಡಿಯೋನ ಸ್ಕಿಪ್ ಮಾಡ್ದಿರಾ ಫಸ್ಟಿಂದ ಎಂಡ್ ತನಕ ವಿಡಿಯೋ ನೋಡಿ, ನಿಮಗೆ ಆ ಗೃಹಿಣಿಯರಿಗೆ ಏನು ಗುಡ್ ನ್ಯೂಸ್ ಅಂತ ತಿಳಿದು ಬರುತ್ತೆ. ನಾನು ನಿನ್ನೆ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ, ಗೃಹಲಕ್ಷ್ಮಿ ಯೋಜನೆ ನಿಮಗೆ 8ನೇ ಕಂತು ಬರಬೇಕಂದ್ರೆ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ ಅಂತ. ಮತ್ತೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ನೀವಿನ್ನೂ ಯಾರೆಲ್ಲ ಆ ವಿಡಿಯೋ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿಲ್ಲೋ ದಯವಿಟ್ಟು ಅಪ್ಡೇಟ್ ಮಾಡಿಸ್ಕೊಂಡು ನಿಮ್ಮ ಗೃಹಲಕ್ಷ್ಮಿ ಯೋಜನೆನ ನೀವು ಪಡ್ಕೊಳ್ಳಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ದಿನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ನನ್ನ ಕಡೆಯಿಂದ ದೊಡ್ಡ thank you. Sign off by Priya.